ಎಲ್ಲರಿಗೂ Creative Chanelಗೆ ಸ್ವಾಗತ. ಇವತ್ತು ಕರ್ಬೂಜ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನಿವತ್ತು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋದಕ್ಕೆ 3 ಹಣ್ಣು ತೊಗೊಂಡಿದ್ದೀನಿ. ನೀವು ಒಂದು ಹಣ್ಣು ಬೇಕಾದ್ರೂ ತೊಗೊಂಡು ಮಾಡ್ಕೋಬೋದು. ಈಗ 3 ಹಣ್ಣನ್ನ ಕಟ್ ಮಾಡಿಬಿಟ್ಟು ಸ್ಪೂನಲ್ಲಿ ಬೀಜ ತೆಗಿತಾ ಇದ್ದೀನಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಹಂಗೆ ಕಟ್ ಮಾಡ್ಕೊಳ್ಳಿ. ಫಸ್ಟು ಸಿಪ್ಪೆ ತೆಗೆದು ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಾನು ಈ ಥರ ಕಟ್ ಮಾಡಿ ಸ್ಪೂನಿಂದ ಹಣ್ಣೆಲ್ಲ ತೆಗಿತಾ ಇದ್ದೀನಿ. ಹಿಂಗೆ ತೆಗಿಯೋದ್ರಿಂದ ಮಿಕ್ಸಿಯಲ್ಲಿ ಚೆನ್ನಾಗಿ ನುಣ್ಣಗಾಗುತ್ತೆ. ಕಟ್ ಮಾಡಿ ಹಾಕಿದ್ರೆ ಉಂಡುಂಡೆ ಸ್ವಲ್ಪ ಹಂಗೆ ಉಳಿಯುತ್ತೆ. ಅದಕ್ಕೋಸ್ಕರ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ಎಲ್ಲ ಹಿಂಗೆ ತಕ್ಕೊತಾ ಇದ್ದೀನಿ. ಎಲ್ಲ ತಕ್ಕೊಂಡು ಈಗ ಒಂದು ಜಾರ್ಗೆ ಹಾಕ್ಕೊಳ್ಳೋಣ. ಎಲ್ಲ ಜಾರ್ಗೆ ಹಾಕ್ಕೊಂಡು ನೋಡಿ, ಎಲ್ಲ ಹಂಗೆ ತಕ್ಕೊಂಡಿದ್ದೀನಿ. ಎಲ್ಲ ಹಂಗೆ ತಕ್ಕೊಂಡು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಒಂದು ಜಾರ್ ತುಂಬ ಹಣ್ಣಾಗಿದೆ. ನಾನು ಇನ್ನೂ ಒಂದು ಅರ್ಧ ಹಾಗೆ ಎತ್ತಿಟ್ಟಿದ್ದೀನಿ. ಎರಡು ಅರ್ಧ ಹಣ್ಣು ಅಷ್ಟೇ ಹಾಕಿರೋದು, ಜಾರ್ ತುಂಬ ಹೋಗಿದೆ. ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಏನು ಜಾಸ್ತಿ ಬೇಕಾಗಲ್ಲ ಇದಕ್ಕೆ, ಸಿಹಿ ಜಾಸ್ತಿ ಇರುತ್ತೆ ಹಣ್ಣು, ಅದಕ್ಕೋಸ್ಕರ ಒಂದು 6-7 ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಮತ್ತು ಹಾಲು ಚೆನ್ನಾಗಿ ಕಾಯಿಸಿಕ್ಕಿದ್ದೀನಿ. ಕೆನೆ ಬಂದಿದೆ ನೋಡಿ, ಕೆನೆ ಬರೀತಾ ಹಾಲು. ನೀವು ಯಾವ ಹಾಲಾದರೂ ಹಾಕ್ಕೋಬೋದು. ಒಟ್ಟಿನಲ್ಲಿ ಕಾಯಿಸಿ ಆರಿಸಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ನಮ್ಮನೇಲೇ ಹಸು ಕರೆಯುತ್ತೆ, ಅದರಲ್ಲಿ ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೀನಿ. ಈಗ ನೋಡಿ ನುಣ್ಣಗಾಗಿದೆ, ಚೆನ್ನಾಗಿ ನುಣ್ಣಗೆ ಮಾಡ್ಕೊಂಡಿದ್ದೀನಿ. ಇದನ್ನ ಈಗ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು 5-6 ಜನ ಕುಡಿಬೋದು. ಈ ಬೇಸಿಗೆಗೆ ತಂಪಾಗಿರುತ್ತೆ ಮತ್ತು ಕಡಿಮೆ ಖರ್ಚಿನಲ್ಲಿ ಆಗಿರೋಂಥ ಜ್ಯೂಸು. ಇದಕ್ಕೆ ಬೇಕಾದ್ರೆ ನೀವು ಐಸ್ ಹಾಕ್ಕೋಬೋದು, ಐಸ್ ಹಾಕ್ಕೊಂಡು ಕುಡಿಬೋದು, ತಣ್ಣಗಿರುತ್ತೆ. ಈಗ ಕುಡಿದ್ರೂ ಸಹ ಚೆನ್ನಾಗಿರುತ್ತೆ. ಒಂಥರ ರವೆ ರವೆ ಥರ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ. ನೋಡಿ, ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಮಾಡಿ.